Hi friends, ನಮಸ್ತೆ. P D O ಪರೀಕ್ಷೆ ನಾನ್ ಎಚ್ ಕೆದು ಆಯಿತು, ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇದರಲ್ಲೂ ಕೂಡ ಕ್ವಶನ್ ಪೇಪರು ಮೊದಲೇ ಔಟ್ ಆಗಿದೆ ಅಂತ ಎಲ್ಲೆಲ್ಲಿ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ ನೋಡಿ, first one K N K girls high school Dharwad. ಧಾರವಾಡದಲ್ಲಿ ಏನಾಗಿದೆ, ಕ್ವಶನ್ ಪೇಪರ್ನ ಅಂದರೆ ಮೊದಲೇ ಯೂಸ್ ಮಾಡಿರ್ತಕ್ಕಂತಹ ಕ್ವಶನ್ ಪೇಪರ್ನ ಏನು ಮಾಡಿದ್ದಾರೆ, ಸೊ ಇಲ್ಲಿ ಕೊಟ್ಟಿದ್ದಾರೆ ಎಕ್ಸಾಮ್ ಬರೆಯೋಕ್ಕೆ. ಹಂಗಾದರೆ ಅದು ಮೊದಲೇ ಯೂಸ್ ಆಗಿರ್ತಕ್ಕಂತಹ ಕ್ವಶನ್ ಪೇಪರು, ಫ್ರೆಶ್ ಆಗಿಲ್ಲ, ನೋಡಿದರೆ ಗೊತ್ತಾಗುತ್ತೆ, ಓಕೆನಾ. ಸೊ ಈ ಥರ ಮಾಡಿದರೆ ಅಭ್ಯರ್ಥಿಗಳ ಗತಿ ಏನು, ಓದಿದರ ಗತಿ ಏನು? ಇನ್ನೊಂದು, ತುಮಕೂರಲ್ಲಿ ಒಬ್ಬ ಪಿ ಡಿ ಒ ಅಭ್ಯರ್ಥಿ ಏನು ಮಾಡಿದ್ದಾನೆ ಅಂದರೆ ಬ್ಲೂಟೂತ್ನ ಹಾಕ್ಕೊಂಡು ಏನು ಮಾಡಿದ್ದಾನೆ, ಎಕ್ಸಾಮ್ನ ಬರೆದಿದ್ದಾನೆ. ಸೊ ಅದು ಕೈಗೆ ಸಿಕ್ಕಾಕೊಂಡು ಏನು ಮಾಡಿದ್ದಾನೆ, ಇನ್ವಿಜಿಲೇಟ್ರು ಮತ್ತು ಪೊಲೀಸ್ನ ಪೊಲೀಸು ಅವ್ರನ್ನ ಕರ್ಕೊಂಡು ಹೋಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ ನೋಡಿ. ಹಂಗಂದರೆ ಬ್ಲೂಟೂತ್ನ ಹಾಕ್ಕೊಂಡು ಅವನು ಪರೀಕ್ಷೆನ ಬರೀತಿದ್ದಾನೆ ಅನ್ನೋದಾಗಿದ್ದರೆ ಕ್ವಶನ್ ಪೇಪರ್ ಯಾರಿಗೆ ಸಿಕ್ಕಿದೆ ಮತ್ತು ಅವರು ಅಲ್ಲಿಂದ ಹೇಳ್ಬೇಕು ತಾನೆ ಆನ್ಸರ್ನ. ಈ ವ್ಯಕ್ತಿ ಬ್ಲೂಟೂತಲ್ಲಿ ಕೇಳ್ತಾ ಇದ್ದಾನೆ ಅಂದರೆ ಕ್ವಶನ್ ಪೇಪರ್ ಆಲ್ರೆಡಿ ಔಟ್ ಆಗಿದೆ ಅಂತಲೇ ಅರ್ಥ. ಇಲ್ಲಾಂದರೆ ಬ್ಲೂಟೂತ್ ಏನಕ್ಕೆ ಬೇಕು, ನೀವೇ ಯೋಚನೆ ಮಾಡಿ ನೋಡಿ. ಕರ್ಮ ಅಂದರೆ ಸರ್ಕಾರ ಈ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಕೆ ಪಿ ಎಸ್ ಸಿ ಅವರು ಅಂದರೆ ಎಷ್ಟೋ ಕಷ್ಟಪಟ್ಟು ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಅನ್ಯಾಯ ಅಂತಲೇ ನೋಡ್ಬೋದು ನೋಡ್ಬೋದು. ಇನ್ನು ಎಚ್ ಕೆ ಅಲ್ಲೂ ಕೂಡ ತೊಂಬತ್ತೇಳು ಪೋಸ್ಟ್ ಇದ್ವು, ಅಲ್ಲೂ ಕೂಡ ಕೆಲವೊಂದು ಎಕ್ಸಾಮ್ ಸೆಂಟ್ರಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ನೀವೆಲ್ಲರೂ ಕೂಡ ಸುದ್ದಿನ ನೋಡಿರ್ತೀರ. ಈ ರೀತಿ ಆದರೆ ಓದ್ದೋರ್ ಗತಿ ಏನು? ಓಕೆ, ಈಗ ಮೊದಲೇ ಕ್ವಶನ್ ಪೇಪರ್ ಔಟ್ ಆಗೋದಾದರೆ ಓಕೆ, ಅವ್ರು ಆರಾಮಾಗಿ ಬರೀತಾರೆ, ಅವರೇ ಅಪಾಯಿಂಟ್ ಆಗ್ತಾರಲ್ವ. ಸೊ ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಇದನ್ನು ಯಾವ ರೀತಿ ನಡೆಸಬೇಕು ಅನ್ನೋದನ್ನ ಸರ್ಕಾರಕ್ಕೆ ಗೊತ್ತಿರಬೇಕು ಅಲ್ವಾ. ನೋಡಿ, ಕೆ ಪಿ ಎಸ್ ಸಿ ಅವ್ರಿಗೆ ಗೊತ್ತಿರಬೇಕು ಅಂತಲೇ ಹೇಳ್ತೀನಿ. ಸೊ ಇಲ್ಲಾಂದರೆ ಎಷ್ಟೋ ಕಷ್ಟಪಟ್ಟು ಹಗಲು ರಾತ್ರಿ ಓದಿರ್ತಾರೆ. ಇವತ್ತು ಪೇಪರಲ್ಲೂ ಕೂಡ ಬಂದಿದೆ, ನೀವು ನೋಡ್ಬೋದು. ಪಿ ಡಿ ಒ ನೇಮಕ ಪರೀಕ್ಷೆ ಅಕ್ರಮ ಎಸಗಿದವರು ಸೆರೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ಎಸಗಿದ ಆರೋಪದಲ್ಲಿ ಬೆಂಗಳೂರಿನ ಧರ್ಮೇಂದ್ರ ಮೂವತ್ತ್ಮೂರು ಎಂಬ ಮೂವತ್ತ್ಮೂರು ಎಂಬ ಅಭ್ಯರ್ಥಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಗರದ ವಿದ್ಯೋದಯ ಕಾಲೇಜಿನಲ್ಲಿ ಪರೀಕ್ಷೆ ವೇಳೆ ಧರ್ಮೇಂದ್ರ ಎಲೆಕ್ಟ್ರಾನಿಕ್ ಡಿವೈಸ್ ಬಳಸುತ್ತಿದ್ದ ಎನ್ನಲಾಗಿದೆ. ತಿಲಕ್ ಪಾರ್ಕ್ ಠಾಣೆಯಲ್ಲಿ ಕೇಸ್ ದಾಖಲೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವ್ಯಕ್ತಿ ಬ್ಲೂಟೂತ್ ಡಿವೈಸ್ನ ಇಟ್ಕೊಂಡಿದ್ದಾನೆ ಅಂದರೆ ಬೇರೆ ಯಾರೋ ಎಲ್ಲಿಂದನೋ ಆನ್ಸರ್ನ ಹೇಳ್ತಾ ಇದ್ದಾರೆ. ಅವನು ಚಿಕ್ಕದಾಗಿ ಒಂದು ಬ್ಲೂಟೂತ್ ಡಿವೈಸ್ನ ಹಾಕ್ಕೊಂಡು ಏನು ಮಾಡ್ತಾನೆ, ಸೊ ಅವರು ಕ್ವಶನ್ ಪೇಪರ್ ಸೀರೀಸು ಕೂಡ ಇವನಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಹೇಳ್ತಾ ಹೋಗ್ತಾರೆ, ಇವನು ಬರಿತಾ ಹೋಗ್ತಾನೆ. ಇದಿಷ್ಟೇ ಆಗಿರೋದು, ಏನು ಮಾಡೋಂಗಿಲ್ಲ, ಇರೋದೇ ಹಿಂಗೆ, ಓಕೆನಾ. ಸೊ ಓದೋರು ಓದಲೇಬೇಕು. ಇದು ಹಿಂಗಾಗುತ್ತೆ ಅಂತ ಹೇಳಿ ಓದೋದು ಆತ್ಮವಿಶ್ವಾಸನ ಕಳ್ಕೊಬೇಡಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thanks for watching. Bye.